ಶ್ರೀ ಶ್ರೀ ಸವಿತಾ ಮಹರ್ಷಿಗಳಿಗೆ, ಶ್ರೀ ಶ್ರೀ ಸವಿತಾ ಮಹರ್ಷಿಗಳಿಗೆ. ಸಮಸ್ತ ನಾಡಿನ ಜನತೆಗೆ ನಮಸ್ಕರಿಸುತ್ತಾ, ಯಾಕಂದ್ರೆ ಇದೇ ತಿ- ಇದೇ ದಿನಾಂಕ ಇಪ್ಪತ್ತೈದನೇ ತಾರೀಕು ನಮ್ಮ ಸವಿತಾ ಮಹರ್ಷಿ ಜಯಂತಿ, ನಮ್ಮ ಕುಲದೇವರು ಸವಿತಾ ಮಹರ್ಷಿ ಜಯಂತಿ ಇದೇ ಇಪ್ಪತ್ತೈದನೇ ತಾರೀಕು ರವಿವಾರ ಇದೆ. ರವಿವಾರ ಇದ್ದ ಕಾರಣ ಕೆಲವು ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳಲ್ಲಿ ಆಚರಿಸಲ್ಲ. ಯಾಕಂದರೆ ಆ ಥರ ಒಂದು ಇದು ಮಾಡ್ತಾರೆ, ನೆಗ್ಲಿಜಿಬಲ್ ಮಾಡ್ತಾರೆ. ಅದಕ್ಕೋಸ್ಕರ ಕಡ್ಡಾಯವಾಗಿ ಜಿಲ್ಲಾಡಳಿತಕ್ಕೆ ನಾವೇನು ಹೇಳ್ತಾ ಇರಬೇಕಂದ್ರೆ, ಹೇಳ್ತಾ ಇದೀವಿ ಅಂದರೆ, ನಮ್ಮ ಮನವಿ, ನಮ್ಮ ಸವಿತಾ ಸಮಾಜದ ಮನವಿ ಏನು ಮಾಡ್ತಾ ಇದೀವಿ ಅಂದರೆ, ಕಡ್ಡಾಯವಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡಬೇಕು ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ. ನಂತರ ಶಾಲಾ ಕಾಲೇಜುಗಳಲ್ಲಿ ಶ್ರೀ ಸವಿತಾ ಮಹರ್ಷಿಯವರ ಒಂದು ಚರಿತ್ರೆ ವಿದ್ಯಾರ್ಥಿಗಳಿಗೆ, ಶಾಲಾ ಕಾಲೇಜುಗಳ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಮತ್ತು ಪ್ರತಿಯೊಬ್ಬ ಹುಡುಗರಿಗೂ ನಮ್ಮ ಮಹರ್ಷಿಯವರದ್ದು ಒಂದು ಚರಿತ್ರೆ ಗೊತ್ತಾಗಬೇಕು, ಎಲ್ಲರೂ ತಿಳಿಬೇಕು. ಅದಕ್ಕೋಸ್ಕರ ಆಯಾ ಶಾಲಾ ಕಾಲೇಜುಗಳಲ್ಲಿ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ಏರ್ಪಾಡು ಮಾಡಿ ಅದು ಒಂದು ಆ, ಅದ್ಭುತವಾಗಿ ಒಂದು ಚರಿ ಒಂದು ಜಯಂತ್ಯೋತ್ಸವ ಆಚರಣೆ ಮಾಡಬೇಕು. ನಂತರ ನಾವು ಪ್ರಥಮ ವರ್ಷ, ಒಂದೇ ವರ್ಷದ ಒಂದು ಆ, ಮಹರ್ಷಿ ದೇವಸ್ಥಾನದ ಒಂದು ವಾರ್ಷಿಕೋತ್ಸವ ಇದೆ. ಇದೇ ನೆಹರು ನಗರದಲ್ಲಿ ಒಂದು ವರ್ಷ ಆಗ್ತದೆ, ರಥಸಪ್ತಮಿ ಟು ರಥಸಪ್ತಮಿ. ವಿಶೇಷವಾಗಿ ಪೂಜೆ ಹಮ್ಮಿಕೊಂಡಿದ್ದೀವಿ. ಕಲಬುರಗಿ ಜನತೆಗೆ ಮತ್ತು ಇಡೀ ಕರ್ನಾಟಕ ಜನತೆಗೆ ಎಲ್ಲರಿಗೂ ಒಂದು ಆಹ್ವಾನವಿದೆ. ಯಾಕಂದರೆ ಎಲ್ಲಿ ಇದ್ದಿದ್ದಿಲ್ಲ, ನಮ್ಮ ಕಲಬುರಗಿಯಲ್ಲಿ ಸ್ಥಾಪನೆ ಆಗಿದೆ. ಎಲ್ಲ ನಮ್ಮ ಎಲ್ಲ ನಮ್ಮ ಕುಲಬಾಂಧವರ ಒಂದು ಸಹಕಾರದಿಂದ, ಕಲಬುರಗಿ ಜಿಲ್ಲೆ ಕುಲಬಾಂಧವರ ಸಹಕಾರದಿಂದ ಒಂದು ಆಗಿದೆ ದೇವಸ್ಥಾನ. ಒಂದು ದೇವರ ಆಶೀರ್ವಾದದಿಂದ ಎಲ್ಲರೂ ಆ, ಸುಖ, ಸಮೃದ್ಧಿ, ಶಾಂತಿಯಿಂದ ಚೆನ್ನಾಗಿದ್ದೀವಿ. ನಂತರ ನಾವು ಸವಿತಾ ಸಮಾಜದ ವತಿಯಿಂದ ಸರ್ಕಾರಿ ಶಾಲೆಗಳಲ್ಲಿ ಹಾಗೂ ಕಚೇರಿಗಳಲ್ಲಿ ಎಲ್ಲಿ ಭಾವಚಿತ್ರ ಇಲ್ಲ ಅವ್ರಿಗೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೂ ಕೂಡ ನಂಬರ್ ಕೊಟ್ಟಿದ್ದೀವಿ. ಮತ್ತು ತಾವೆಲ್ಲ ನಮ್ಮ ಸಮಾಜ ಜೊತೆ ಹಿಂದೂ ಇದ್ದೀರಿ, ಮುಂದೂ ಇದ್ದೀರಿ. ನನ್ನ ಅವಧಿ, ಜಿಲ್ಲಾಧ್ಯಕ್ಷ ಅವಧಿ ಮುಗೀತದ. ಮುಂದಿನ ಜಿಲ್ಲಾಧ್ಯಕ್ಷರಾಗಿ ನಾವು ಶ- ಶಂಕರ್ ಕಾಳವ್ರಿಗೆ ನಾವು ಅಧಿಕಾರ ಹಸ್ತಾಂತರ ಮಾಡ್ತೀವಿ. ನನ್ನ ಹುದ್ದೆ ವಿಭಾಗೀಯ ಕಾರ್ಯದರ್ಶಿಯಾಗಿ ಇರ್ತೀನಿ. ನಾನು ಹೆಂಗಿದ್ದೆ ನನಗೆ ಸಹಕಾರ ಮಾಡಿರಿ, ಮುಂದೆ ಎಲ್ಲರಿಗೂ ಸಹಕಾರ ಮಾಡಿರಿ, ಅವ್ರ ಜೊತೆಗೆ ನಾನು ಇರ್ತೀನಿ. ಇವರೆಲ್ಲ ನಮ್ಮ ಮಂಡಲ ಅಧ್ಯಕ್ಷರುಗಳು, ಎಲ್ಲ ಮಂಡಲದಾಗ ಇವೆಲ್ಲ ಮಂಡಲ ನಮ್ಮ ಅಂಬು ರೋಜಾ ಅಣ್ಣ, ಬಸವರಾಜ್ ಅವರು ಜೇವರ್ಗಿ ಅಧ್ಯಕ್ಷರಾದಾರ್ರಿ. ಅಂಬು ರೋಜಾ, ಆ, ನಮ್ಮ ಚಂದ್ರು ಗೋಗಿ ಆ, ಬಿಲಾಲಾಬಾದ್ ಮಂಡಲ ಅಧ್ಯಕ್ಷರು, ಸೂರ್ಯಕಾಂತ್ ಬೆಣ್ಣೂರು ಗಂಜದವ್ರು ಅದಾರ, ನಮ್ಮ ಹಿರಿಯರಾದ ಅಂಬರೀಶ್ ಮಂಗಲ್ಗಿ ಅಣ್ಣ ಅದಾರ, ರವಿ ಅಣ್ಣ ಅದಾರ, ಶರಣು ಅಣ್ಣ ಅದಾರ, ಮಲ್ಲಿಕಾರ್ಜುನ್ ದಮ್ಮೂರ್ ಅದಾರ, ಪುಂಡ್ಲಿಕ್ ಅವ್ರು ಅದಾರ. ಇವರೆಲ್ಲರೂ ನಮ್ಮ ಒಂದು ಸಮಾಜದ ಶಕ್ತಿ ಇದ್ದಂಗೆ ಅದ. ನೀವೆಲ್ಲ ಹಿಂದಿನ ಹಿಂದಿನ ಸಹಕಾರ ಇದ್ರೆ ಮುಂದಿನ ಸಹಕಾರ ಇರಬೇಕು. ಇದೇ ರೀತಿ ತಮ್ಮಿಂದ ನಮ್ಮ ಒಂದು ಸಮಾಜಕ್ಕೆ ಒಂದು ಶಕ್ತಿ ಇದ್ದಂಗೆ ಅದ. ಹಲವಾರು ಬೇಡಿಕೆಗಳು ಈಡೇರವ, ಮುಂದೆ ಈಡೇರ್ತಾವ ಅಂತೇಳಿ ನಿಮ್ಮೆಲ್ಲ ಆಶಿಸ್ತಾ ಇರ್ತೇನೆ. ನಮಸ್ಕಾರ.
ಹಾಗೂ ಸಂತ ಸೇರಾ ಮಹಾರಾಜರ ಪಾದಗಳಿಗೆ ನಮಸ್ಕರಿಸುತ್ತಾ, ಈಗಾಗಲೇ ನಮ್ಮ ವಿಭಾಗೀಯ ಕಾರ್ಯದರ್ಶಿಗಳಾದಂಥ ಆನಂದ್ ವಾರಿಕ್ ಅವರು ಭಾಳಷ್ಟು ಹೇಳಿದರು ಸಮಾಜದ ಬಗ್ಗೆ.
ठीक है सर,
ನಮ್ಮ ಸವಿತಾ ಸಮಾಜದ ಸವಿತಾ ಮಹರ್ಷಿಗಳ ಜಯಂತ್ಯೋತ್ಸವವನ್ನು ಇದೇ ಇಪ್ಪತ್ತೈದು ತಾರೀಕು ಸಂಡೇ ರವಿವಾರ ಬಂದಿದೆ. ಆದ ಕಾರಣ ನಮ್ಮ ಸಮಾಜದ ಜನರಿಗೆ ಅವತ್ತು ಸಂಡೇ ಕಾರ್ಯಕ್ರಮದಲ್ಲಿ ವಿಧಾನಸೌಧದಲ್ಲಿ ಹೋಗಿ ಪೂಜಾ ಕಾರ್ಯಕ್ರಮವನ್ನು ಮುಗಿಸ್ಕೊಂಬರ್ತೇವೆ.
ಹಲೋ, ಹಾಂ, ಇಲ್ಲ, ಇವರು ಚಂದ್ರಕಾಂತ್ ಅವ್ರು.
ಅದರ ಮುಂದಿನ ಒಂದು ದಿನವನ್ನು ಟೈಮ್ ತಗೊಂಡು ಕೇಸಿ ಒಂದು ಅಭೂತಪೂರ್ವಕವಾಗಿ ಜಯಂತ್ಯೋತ್ಸವವನ್ನು ಮಾಡ್ಬೇಕಂತೇಳಿ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ನಾವೆಲ್ಲರೂ ಸೇರಿಕೊಂಡು ಇವತ್ತಿನ ಕರೆ ಇವ ಇವತ್ತಿನ ಮೀಟಿಂಗ್ ಕರೆದು ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿಕೊಂಡು ಅವತ್ತು ಚರ್ಚೆ ಮಾಡಿ ಒಂದು ಒಂದು ಜಯಂತ್ಯೋತ್ಸವ ನಿ ಸಮಯವನ್ನು ನಿಗದಿಪಡಿಸಿಕೊಂಡು ಈಗಾಗಲೇ ಅನ್ಕರೆ ಎಲ್ಲ ಸರ್ಕಾರಿ ಶಾಲೆಗಳಾಗಿರ್ಬೋದು, ಎಲ್ಲ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಎಲ್ಲ ಎಲ್ಲಲ್ಲಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಗ್ಯಾರ ಭಾಳಷ್ಟು ಅಲ್ಲಿ.
ಹಲೋ, ಹಾಂ, ಅಧ್ಯಕ್ಷ, ಹಾಂ ಸರ್, ನಮಸ್ಕಾರ, ನಮಸ್ಕಾರ. ಹಲೋ, ಏನಿಲ್ಲ, ನಾನು ಸ್ವಲ್ಪ ಮಾತಾಡ್ತೆ, ಮೀಟಿಂಗ್ ಮಾತಾಡ್ತೆ. ಹಾಂ,
ಅದಕ್ಕಾಗಿ ನಿನ್ನೆ ನಾನೇ ಖುದ್ದಾಗಿ ಜಿಲ್ಲಾ ಅಧ್ಯಕ್ಷರಾಕೇಸಿ ಎಲ್ಲ ಕಮಿಷನರ್ ಆಫೀಸ್ಗೆ, ಡಿ ಸಿ ಆಫೀಸ್ಗೆ, ಇಲ್ಲಿ ಗುರು ಗೌರ್ಮೆಂಟ್ ಮಹಾನಗರ ಪಾಲಿಕೆಗೆ ಎಲ್ಲ ಗೌರ್ಮೆಂಟ್ ಆಫೀಸರ್ಗಳಿಗೆ ಹೋಗಿ ಕರೆ ಮನವಿ ಕೊಟ್ಟು ಬಂದೀನಿ.
ಹೌದು, ಏನು ಮಾಡ್ತಾರೆ, ಮಾತಾಡ್ತೀನಿ.
ಯಾಕಂತಂದ್ರೆ ಜಯಂತ್ಯೋತ್ಸವವನ್ನು ಸಣ್ಣ ಸಮಾಜ ಅಂತೇಳಿ ಯಾರೂ ಗಮನಕ್ಕೆ ತೊಂಬಲಾರ. ಅದಕ್ಕೆ ತಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿಕೊಂಡು ಈ ಸಮಾಜವನ್ನು ಇನ್ನೂ ಎತ್ತರಕ್ಕಾಗಿ ತೋರಿಸುವಂಥ ಕೆಲಸ ತಾವು ಮಾಡಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರು, ತಮ್ಮ ಮಾಧ್ಯಮದ ಮಿತ್ರರ ಒಂದು ಪತ್ರಿಕೆ ಆಗಿರೋದು, ಏನೇ ಆಗಿರೋದು, ನಿಮ್ಮ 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 ಪತ್ರಿಕೆಗಳು ನಾವು ಅತಿ ಹೆಚ್ಚಾಗಿ ನಮ್ಮ ಜನದ ನಮ್ಮ ಜನರು ಪ್ರಚಾರವನ್ನು ಮಾಡುವಂಥ ಕೆಲಸ ನಮ್ಮ ದುಕಾನುಗಳಲ್ಲಿ ಆಗ್ತದೆ ಹೆಚ್ಚಿಗೆ. ಅದಕ್ಕೆ ನೀವು ಕೂಡ ನಮ್ಮ ಸಣ್ಣ ಸಮಾಜ, ಅದಕ್ಕೆ ನೀವು ಹೆಚ್ಚಿಗೆ ಕರೆ ಪ್ರಚಾರ ಮಾಡ್ಕೇಸಿ ನಮಗೆ ಕರೆ ಒಂದು ಸರ್ಕಾರದಿಂದ ಏನೇ ಒಂದು ಸೌಲಭ್ಯ ಸಲಹೆ ಸೌಲಭ್ಯಗಳು ಸಿಕ್ಕರು ತಮ್ಮ ಮುಖಾಂತರ ನಮಗೇನೋ ಅತಿ ಹೆಚ್ಚಿನಾಗಿ ಸಿಗಲಿ ಅಂಥೇಳಿ ತಮ್ಮಲ್ಲಿ ಹೇಳ್ತಾ, ನಾ ಈಗಾಗಲೇ ನಮ್ಮ ಕಾರ್ಯಾಧ್ಯಕ್ಷರು ಹೇಳಿದರು, ನಮ್ಮ ಸಮಾಜದ ಗುಡಿ ಅನ್ಕರೆ ಅವ್ರ ಕೈ ಮೇಲೆ ಆಗ್ಯದ, ಅವ್ರ ಅನ್ಕರೆ ಇನ್ನೊಂದು ಕೆಲಸನೂ ಅವ್ರು ಓಡಾಡ್ಕೇಸಿ ಮಾಡ್ಯಾರ ಪಾಪ. ಅದು ಏನಪ್ಪ ಅಂತಂದ್ರೆ ನಮ್ಮ ಸಮಾಜಕ್ಕೆ ಒಂದು ಅನ್ಕರೆ ಎರಡು ಎಕರೆ ಜಾಗ ಮಂಗಳವಾದ್ಯ ಸಲಹೆ ಕೇಳ್ಯಾರ. ಅದಕ್ಕೆ ಅನ್ಕರೆ ಅದು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀವು ಎಲ್ಲರೂ ಅನ್ಕರೆ ಮಾಧ್ಯಮ ಮಿತ್ರರು ಮಾಡ್ಕೇಸಿ ಆ ಕೆಲಸ ಅನ್ಕರೆ ನಮ್ಮ ಈ ಈಗಿನ ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಅಲ್ಲಿ ನಮ್ಮ ಕಾರ್ಯಾಧ್ಯಕ್ಷರ ಕೆಲಸ ಕಾರ್ಯಗಳಾಗಿ ಸಿಗ ಸಿಗುವಂಥ ಕೆಲಸ ತಾವೆಲ್ಲರೂ ಸೇರ್ಕೇಸಿ ಮಾಡ್ಬೇಕಂತೇಳಿ ನಾನು ಒಂದೆರಡು ಮಾತು. ಈಗಾಗಲೇ ನನಗೆ ನಮ್ಮ ಸಮಾಜದ ಸವಿತಾನಂದ ಗುರುಗಳಾದಂಥ ಗುರುಗಳು ನಮಗೆ ಜಿಲ್ಲಾ ಅಧ್ಯಕ್ಷರಾಗಿ, ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಮೊದಲು ನಮ್ಮ ಆನಂದ್ ವಾರಿಕೋರಿದ್ದರು, ಅವರು ಕೂಡ ಅಭೂತಪೂರ್ವ ಕೆಲಸ ಮಾಡ್ಯಾರ. ಹಾಗಾಗಿ ತಮ್ಮ ಸಲಹೆ ಸಹಕಾರ ಹಾಗೂ ನಮ್ಮದು ಯಾವುದೇ ಒಂದು ಮನವಿ ಇದ್ದರೂ ತಾವೆಲ್ಲರೂ ವಾ ತಮಗೆ ತಾನು ಕೊಟ್ಟು ಜರ ರಾಜ್ಯದ ಮಟ್ಟ ತನಕ ಮುಟ್ಟಿಸುವಂಥ ಕೆಲಸ ಮಾಡ್ರಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶಂಕರ್ ಎಸ್ ಕಾಳ್ನೂರ, ನಾನು ಸವಿತಾ ಸಮಾಜದ ಜಿಲ್ಲಾ ಅಧ್ಯಕ್ಷ.
ಓಕೆ.
ಅಷ್ಟೇ, ನಮಸ್ಕಾರ.